ಬೇಲ್ ಕ್ಯಾನ್ಸಲ್ ಆಗಿದೆ ಸುಪ್ರೀಂ ಕೋರ್ಟಲ್ಲಿ, ಏನು ಹೇಳಿ?
ಹ್ಞೂ ಒಟ್ಟು ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗಲಿ ಅಷ್ಟೇ ಕೇಳ್ಕೊಂಡು.
ಬೇಲ್ ಸಿಗುತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲೂ ಕೂಡ ಅವ್ರು ಇದ್ದರು.
ಹ್ಞೂ
ಅದಕ್ಕೆ ಫಾರಿನೆಲ್ಲ ಹೋದರು, ಸಿಗುತ್ತೆ ಅನ್ನೋ ಒಂದು ಇದರಲ್ಲಿದ್ದರು. ಅದ್ರಿಗೆ ಕ್ಯಾನ್ಸಲ್ ಆಗಿದೆ. ನ್ಯಾಯ ಸಿಕ್ಕಂತ ಆಗಿದೆಯಾ?
ಹ್ಞೂ ಕಾನೂನಲ್ಲಿ ಎಲ್ಲರೂ ಸಮಾನವಾಗಿ.
ಹ್ಞೂ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ಅಂದರೆ ನೀವು ಬೇಲ್ ಸಿಗ್ಬೋದು ಅನ್ನೋ ಒಂದು ಇದರಲ್ಲಿ ಇದ್ರು ಎಲ್ಲರೂ ಕೂಡ. ನಿಮ್ಗೇನು ಅನಿಸ್ತಿತ್ತು ಅದು ನೋಡಿದಾಗ? ಸುಪ್ರೀಂ ಕೋರ್ಟ್ನ
ನಮಗೆ ಗೊತ್ತಿಲ್ಲ, ಕಾನೂನಲ್ಲಿ ಏನೇ ಏನು ಕೊಡ್ತಾರಂತ ಗೊತ್ತಿದ್ದಿಲ್ಲ.
ಯಾವ ರೀತಿ ಶಿಕ್ಷೆ ಆಗ್ಬೇಕಂತ ನೀವೆಲ್ಲ?
ದೇವ್ರ ಕೈಯಲ್ಲಿ.
ಅಲ್ಲ, ಅಂಥವ್ರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು?
ಒಟ್ಟು ಯಾರು ತಪ್ಪು ಮಾಡ್ಯಾರ ಅವರಿಗೆ ಕೋರ್ಟ್ ಆದೇಶ.
ಕೋರ್ಟ್ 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 ಕೊಡ್ತದೆ.
ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಬೇಗನೆ ಕೇಸ್ ಮುಗಿಸ್ಬೇಕು ಇದನ್ನು, ಬೇಗ ಅದೇನಿದೆ ಕೂಡ ಕ್ಲಿಯರ್ ಮಾಡ್ಬೇಕಂತ ಹೇಳಿ.
ಹ್ಞೂ
ನೀವೇನು ಹೇಳ್ತೀರಾ? ಸುಪ್ರೀಂ ಕೋರ್ಟ್ ಯಾವ ರೀತಿ ಮನವಿ ಮಾಡ್ಕೊತೀರಾ?
ಒಟ್ಟು ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗಲಿ ಅಷ್ಟೇ.
ಯಾವ ರೀತಿ ಶಿಕ್ಷೆ ಆಗ್ಬೇಕಂತ ಅವ್ರಿಗೆ
ಆ ಕಾನೂನಲ್ಲಿ ಏನು ಕೊಡ್ತಾರ ಅಂತ.
ಬೇಲ್ ಕ್ಯಾನ್ಸಲ್ ಆಗಿದೆ ಸುಪ್ರೀಂ ಕೋರ್ಟಲ್ಲಿ, ಏನು ಹೇಳಿ?
ಹ್ಞೂ ಒಟ್ಟು ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗಲಿ ಅಷ್ಟೇ ಕೇಳ್ಕೊಂಡು.
ಬೇಲ್ ಸಿಗುತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲೂ ಕೂಡ ಅವ್ರು ಇದ್ದರು.
ಹ್ಞೂ
ಅದಕ್ಕೆ ಫಾರಿನೆಲ್ಲ ಹೋದರು, ಸಿಗುತ್ತೆ ಅನ್ನೋ ಒಂದು ಇದರಲ್ಲಿದ್ದರು. ಅದ್ರಿಗೆ ಕ್ಯಾನ್ಸಲ್ ಆಗಿದೆ. ನ್ಯಾಯ ಸಿಕ್ಕಂತ ಆಗಿದೆಯಾ?
ಹ್ಞೂ ಕಾನೂನಲ್ಲಿ ಎಲ್ಲರೂ ಸಮಾನವಾಗಿ.
ಹ್ಞೂ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ಅಂದರೆ ನೀವು ಬೇಲ್ ಸಿಗ್ಬೋದು ಅನ್ನೋ ಒಂದು ಇದರಲ್ಲಿ ಇದ್ರು ಎಲ್ಲರೂ ಕೂಡ. ನಿಮ್ಗೇನು ಅನಿಸ್ತಿತ್ತು ಅದು ನೋಡಿದಾಗ? ಸುಪ್ರೀಂ ಕೋರ್ಟ್ನ
ನಮಗೆ ಗೊತ್ತಿಲ್ಲ, ಕಾನೂನಲ್ಲಿ ಏನೇ ಏನು ಕೊಡ್ತಾರಂತ ಗೊತ್ತಿದ್ದಿಲ್ಲ.
ಯಾವ ರೀತಿ ಶಿಕ್ಷೆ ಆಗ್ಬೇಕಂತ ನೀವೆಲ್ಲ?
ದೇವ್ರ ಕೈಯಲ್ಲಿ.
ಅಲ್ಲ, ಅಂಥವ್ರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು?
ಕೋರ್ಟ್ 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 ಕೊಡ್ತದೆ.
ಒಟ್ಟು ಯಾರು ತಪ್ಪು ಮಾಡ್ಯಾರ ಅವರಿಗೆ ಕೋರ್ಟ್ ಆದೇಶ.
ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಬೇಗನೆ ಕೇಸ್ ಮುಗಿಸ್ಬೇಕು ಇದನ್ನು, ಬೇಗ ಅದೇನಿದೆ ಕೂಡ ಕ್ಲಿಯರ್ ಮಾಡ್ಬೇಕಂತ ಹೇಳಿ.
ಹ್ಞೂ
ನೀವೇನು ಹೇಳ್ತೀರಾ? ಸುಪ್ರೀಂ ಕೋರ್ಟ್ ಯಾವ ರೀತಿ ಮನವಿ ಮಾಡ್ಕೊತೀರಾ?
ಒಟ್ಟು ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗಲಿ ಅಷ್ಟೇ.
ಯಾವ ರೀತಿ ಶಿಕ್ಷೆ ಆಗ್ಬೇಕಂತ ಅವ್ರಿಗೆ.
ಆ ಕಾನೂನಲ್ಲಿ ಏನು ಕೊಡ್ತಾರ ಅಂತ.